ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿ ಹುಡುಗ ರಮೇಶ್. ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲ ಏನು ತಿಳಿಸ್ತೀನಿ ಅಂದರೆ ಅಡಿಕೆ ತೋಟದ ಬಗ್ಗೆ ಮಾಹಿತಿಯನ್ನು ತಿಳಿಸ್ತೀನಿ ಫ್ರೆಂಡ್ಸ್. ಈ ಅಡಿಕೆ ಬೆಳೆಯು ವಾರ್ಷಿಕ ಬೆಳೆಯಾಗಿದ್ದು ನಮ್ಮ ರೈತರಿಗಂತೂ ತುಂಬ ಲಾಭದಾಯಕವಾದಂಥ ಬೆಳೆಯಾಗಿದೆ. ಈ ಅಡಿಕೆ ಬೆಳೆಗೆ ತನ್ನದೇ ಆದಂಥ ರೋಗಗಳು ಕೂಡ ಬಾಧಿಸುತ್ತವೆ. ಈ ರೋಗಗಳನ್ನು ಹೇಗೆ ನಿವಾರಣೆ ಮಾಡೋದು ಅನ್ನೋದೇ ನಮ್ಮ ರೈತರಿಗೆ ಒಂದು ದೊಡ್ಡ ಸಮಸ್ಯೆಯಾಗಿದೆ. ಅದರಲ್ಲಿ ಇದು ಕೂಡ ಒಂದು. ಅದು ಯಾವುದಪ್ಪ ಅಂದರೆ ಅಡಿಕೆ ಮರದ ಕಾಂಡವು ಕೆಂಪು ಅಥವಾ ಹಳದಿ ಬಣ್ಣಕ್ಕೆ ತಿರುಗುವುದು. ಈ ಅಡಿಕೆ ಮರದ ಕಾಂಡವು ಕೆಂಪು ಅಥವಾ ಹಳದಿ ಬಣ್ಣಕ್ಕೆ ಏಕೆ ತಿರುಗುತ್ತದೆ, ಅದಕ್ಕೆ ಕಾರಣ ಏನು, ಅದರಿಂದ ಅಡಿಕೆ ಮರಕ್ಕೆ ಆಗುವಂಥ ದುಷ್ಪರಿಣಾಮಗಳು ಏನು, ಅದಕ್ಕೆ ಪರಿಹಾರ ಏನು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲೇ ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಕೂಡ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲು ಆ ವಿಡಿಯೋ ನೋಡ್ಬೋದು ಫ್ರೆಂಡ್ಸ್. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ದು ಯಾರ್ದಾದ್ರೂ ಅಡಿಕೆ ತೋಟ ಇದ್ದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ನಿಮಗೆ ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಅದು ಏನಪ್ಪ ಅಂದರೆ, ನೀವು ಅಡಿಕೆ ಬೆಳೆ ಹಾಕಿದ್ದೀರಾ, ಹಾಕಿದ ಮೇಲೆ ನೀವು ಗಿಡಗಳನ್ನು ನಿಮ್ಮ ಮಕ್ಕಳನ್ನು ಹೇಗೆ ಸಾಕ್ತಿರೋ ಅದೇ ರೀತಿಯಾಗಿ ಐದರಿಂದ ಆರು ವರ್ಷ ತುಂಬ ಜೋಪಾನವಾಗಿ ನೋಡ್ಕೊಳ್ಬೇಕು ಫ್ರೆಂಡ್ಸ್. ಯಾಕಪ್ಪ ಅಂದರೆ ಇದರಿಂದ ತುಂಬ ಲಾಭ ಪಡೆದವ್ರನ್ನು ಕೂಡ ನಾನು ನೋಡಿದ್ದೀನಿ, ಇದರಿಂದ ತುಂಬ ನಷ್ಟ ಆಗಿರೋರನ್ನು ನಾನು ನೋಡಿದ್ದೀನಿ. ಆದ್ದರಿಂದ ನೀವು ಅಡಿಕೆ ಗಿಡಗಳನ್ನು ತುಂಬ ಅಂದರೆ ತುಂಬ ಜೋಪಾನವಾಗಿ ನೋಡ್ಕೊಳ್ಬೇಕು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹಾಗಿದ್ದರೆ ಅಡಿಕೆ ಮರದ ಕಾಂಡವು ಕೆಂಪು ಅಥವಾ ಹಳದಿ ಬಣ್ಣಕ್ಕೆ ಏಕೆ ತಿರುಗುತ್ತದೆ, ಅದರಿಂದ ಮರಕ್ಕೆ ಆಗುವ ದುಷ್ಪರಿಣಾಮಗಳು ಮತ್ತು ಅದಕ್ಕೆ ಪರಿಹಾರ ಏನು ಅಂತ ಒಂದೊಂದಾಗಿ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ನಿಮಗೆ ಲೈವಲ್ಲೇ ತೋರಿಸ್ಬೇಕು ಅಂತ ನಮ್ಮ ಅಡಿಕೆ ತೋಟಕ್ಕೆ ಬಂದು ವಿಡಿಯೋನ ಮಾಡ್ತಾಯಿದ್ದೀನಿ. ನೀವು ಈ ಮರನ ನೋಡಿ ಫ್ರೆಂಡ್ಸ್, ಇದು ಕೆಂಪು ಅಥವಾ ಹಳದಿ ಬಣ್ಣಕ್ಕೆ ತಿರುಗಿದೆ. ಯಾಕಪ್ಪ ಕೆಂಪು ಅಥವಾ ಹಳದಿ ಬಣ್ಣಕ್ಕೆ ತಿರುಗಿದೆ ಅಂದರೆ, ನೀವು ಎಲ್ಲೇ ಹೋಗಿ ಫ್ರೆಂಡ್ಸ್, ಪಶ್ಚಿಮ ಅಭಿಮುಖವಾಗಿರುವಂಥ ಗಿಡಗಳನ್ನು ನೋಡಿದರೆ ಕೆಂಪು ಅಥವಾ ಹಳದಿ ಬಣ್ಣಕ್ಕೆ ತಿರುಗಿರುತ್ತದೆ. ಯಾಕಪ್ಪ ಅಂದರೆ ಪಶ್ಚಿಮದಲ್ಲಿ ಮುಳುಗುವಂಥ ಸೂರ್ಯನ ಸಂಜೆಯ ಕಿರಣಗಳು ನೇರವಾಗಿ ಅಡಿಕೆ ಗಿಡದ ಮೇಲೆ ಬಿದ್ದಾಗ ಈ ರೀತಿ ಕೆಂಪು ಅಥವಾ ಹಳದಿ ಬಣ್ಣಕ್ಕೆ ತಿರುಗುತ್ತೆ ಫ್ರೆಂಡ್ಸ್. ಇದರಿಂದ ಮರಕ್ಕೆ ಆಗುವ ದುಷ್ಪರಿಣಾಮಗಳು ಏನು ಅಂದರೆ, ನೀವಿಲ್ಲಿ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಈ ರೀತಿ ಅಡಿಕೆ ಮರ ಬಿರುಕು ಬಿಡುತ್ತೆ. ಈ ರೀತಿ ಬಿರುಕು ಬಿಡೋದ್ರಿಂದ ಏನಾಗುತ್ತೆ ಅಂದರೆ ಅಡಿಕೆ ಮರದ ಒಳಗಡೆ ಟೊಳ್ಳಾಗುತ್ತೆ ಫ್ರೆಂಡ್ಸ್. ಅಡಿಕೆ ಮರದ ಒಳಗಡೆ ಟೊಳ್ಳಾದಾಗ ನೀವು ಆ ಅಡಿಕೆ ಮರಕ್ಕೆ ಎಷ್ಟೇ ನೀರು ಕೊಟ್ಟರು ಅಥವಾ ಎಷ್ಟೇ ಗೊಬ್ಬರ ಕೊಟ್ಟರೂ ಕೂಡ ಅಡಿಕೆ ಬೆಳೆ ಬರೋದಿಲ್ಲ ಫ್ರೆಂಡ್ಸ್. ಅಡಿಕೆ ಬೆಳೆ ಬೇಗನೆ ನಾಶವಾಗುತ್ತೆ ಮತ್ತು ಅಡಿಕೆ ಮರವು ಕೂಡ ಬಹುಬೇಗನೆ ನಾಶವಾಗುತ್ತೆ ಫ್ರೆಂಡ್ಸ್. ಇದು ಕೆಂಪು ಅಥವಾ ಹಳದಿ ಬಣ್ಣಕ್ಕೆ ತಿರುಗಿದಾಗ ಅಡಿಕೆ ಗಿಡಕ್ಕೆ ಆಗುವಂಥ ದುಷ್ಪರಿಣಾಮ. ಇದಕ್ಕೆ ಪರಿಹಾರ ಏನು ಅಂತ ನೀವು ನನ್ನ ಕೇಳ್ಬೋದು. ನಾನು ಮುಂದೆ ಹೇಳ್ತಾ ಹೋಗ್ತೀನಿ ಇದಕ್ಕೆ ಪರಿಹಾರ ಏನು ಅಂತ. ಮುಂದೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಫ್ರೆಂಡ್ಸ್. ಇದಕ್ಕೆ ಏನಪ್ಪ ಪರಿಹಾರ ಅಂತ ಹೇಳಿದರೆ, ಮೊದಲನೇದಾಗಿ ನೀವು ಸೂರ್ಯ ಯಾವ ಕಡೆ ಮುಳುಗುತ್ತಾನೋ ಆ ಕಡೆ ನೋಡಿಕೊಂಡ್ಬಿಟ್ಟು ಆ ಕಡೆ ಇರುವಂಥ ಮರಗಳಿಗೆ ನೀವು ಸುಣ್ಣವನ್ನು ಹಚ್ಚಬೇಕು ಫ್ರೆಂಡ್ಸ್. ನಾನಿವಾಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ವ, ಸುಣ್ಣ ಹಚ್ಚಿದ್ದೀನಿ ಫ್ರೆಂಡ್ಸ್. ನಾನಿವಾಗ ಕಾಣಿಸ್ತಾ ಇದಲ್ವ. ಒಂದು ವೇಳೆ ನಮ್ಮ ಕೈಲಿ ಸುಣ್ಣನ ಹಚ್ಚೋಕ್ಕೆ ಆಗಲ್ಲ ಅನ್ನೋರು ಏನು ಮಾಡಬೇಕು ಅಂದರೆ, ಅಡಿಕೆ ತೋಟಗಳಲ್ಲಿ ಬಿದ್ದಿರುವಂಥ ಪಟ್ಟಿಗಳನ್ನು ಕಾಣಿಸ್ತಾ ಇದಲ್ವ, ಅಡಿಕೆ ಪಟ್ಟಿಯನ್ನು ಸೂರ್ಯ ಯಾವ ಕಡೆ ಮುಳುಗ್ತಾನೋ ಆ ಕಡೆ ಇರುವಂಥ ಮರಗಳಿಗೆ ನೀವು ಕಟ್ಟಬೇಕು ಫ್ರೆಂಡ್ಸ್. ಈ ರೀತಿ ಸುಣ್ಣ ಅಥವಾ ಅಡಿಕೆ ಪಟ್ಟಿಯನ್ನು ಕಟ್ಟೋದ್ರಿಂದ ಸೂರ್ಯನ ಕಿರಣಗಳು ನೇರವಾಗಿ ಅಡಿಕೆ ಗಿಡದ ಮೇಲೆ ಬೀಳುವುದನ್ನು ನೀವು ಬಹುಬೇಗನೆ ತಪ್ಪಿಸಬಹುದು. ಈ ರೀತಿ ಸೂರ್ಯನ ಕಿರಣಗಳು ನೇರವಾಗಿ ಬೀಳೋದನ್ನು ತಪ್ಪಿಸೋದ್ರಿಂದ ಅಡಿಕೆ ಮರದ ಅಥವಾ ಅಡಿಕೆ ಗಿಡದ ಕಾಂಡ ಕೆಂಪು ಅಥವಾ ಹಳದಿ ಬಣ್ಣಕ್ಕೆ ತಿರುಗುವುದನ್ನು ನೀವು ಬಹುಬೇಗನೆ ತಡೆಗಟ್ಟಬಹುದು ಫ್ರೆಂಡ್ಸ್. ಮತ್ತು ಸುಣ್ಣವನ್ನು ಹಚ್ಚೋದ್ರಿಂದ ಅಡಿಕೆ ಮರವು ತಂಪಾಗಿ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಅಡಿಕೆ ಗಿಡನ ಹಾಕಿಬಿಟ್ಟು ಎರಡು ಅಥವಾ ಮೂರು ವರ್ಷಕ್ಕೆ ಅಡಿಕೆ ಗಿಡ ಗಣ್ಣನ್ನು ಬಿಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ ಫ್ರೆಂಡ್ಸ್. ಈ ಅಡಿಕೆ ಗಿಡ ಗಣ್ಣು ಬಿಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನೀವು ಪ್ರತಿ ವರ್ಷವೂ ಕೂಡ ಸುಣ್ಣವನ್ನು ಹಚ್ಚಬೇಕಾಗುತ್ತೆ ಫ್ರೆಂಡ್ಸ್. ಎಲ್ಲಿವರೆಗೂ ಹಚ್ಚಬೇಕಪ್ಪ ಅಂದರೆ ಕನಿಷ್ಠ ನೀವು ಹತ್ತರಿಂದ ಹನ್ನೊಂದು ವರ್ಷ ಅಥವಾ ಹನ್ನೆರಡು ವರ್ಷದ ತನಕ ನೀವು ಸುಣ್ಣವನ್ನು ಹಚ್ಚಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಪ್ಪ ನಾವು ಪ್ರತಿ ವರ್ಷ ಹಚ್ಚುತ್ತೀವಿ ಅಂದರೂ ನೋ ಪ್ರಾಬ್ಲಮ್, ಹಚ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಒಂದೊಂದು ಮರದಲ್ಲಿ ಸುಣ್ಣ ಹಾಗೇ ಇದೆ ಫ್ರೆಂಡ್ಸ್. ಇದು ಹಿಂದ್ ವರ್ಷ ನಾವು ಹಚ್ಚಿರುವಂಥ ಸುಣ್ಣ ಒಂದೊಂದು ಮರದಲ್ಲಿ ಹಾಗೇ ಇದೆ ಫ್ರೆಂಡ್ಸ್. ಕಾಣಿಸ್ತಾ ಇದೆಯಲ್ವಾ ವಿಡಿಯೋದಲ್ಲಿ ನೋಡಿ ಫ್ರೆಂಡ್ಸ್. ಪ್ರತಿ ವರ್ಷ ಹಚ್ಚುತ್ತೀವಿ ಅಂದ್ರೂ ನೀವು ಹಚ್ಬೋದು ಫ್ರೆಂಡ್ಸ್. ಸುಣ್ಣ ಹಚ್ಚೋದ್ರಿಂದ ಯಾವುದೇ ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಈ ಸುಣ್ಣ ಹಚ್ಚೋದ್ರಿಂದ ಅಡಿಕೆ ಗಿಡಗಳು ಕೂಡ ತಂಪಾಗಿ ಇರುತ್ತೆ ಫ್ರೆಂಡ್ಸ್. ಕಾಣಿಸ್ತಾ ಇದೆ ಅಲ್ವಾ ನೋಡಿ ಫ್ರೆಂಡ್ಸ್, ಒಂದೊಂದು ಮರದಲ್ಲಿ ಹಾಗೆ ಇದೆ ಸುಣ್ಣ ಹಿಂದ್ ವರ್ಷ ಹಚ್ಚಿರೋದು. ಇದು ಮೂರನೇ ವರ್ಷದ ಅಡಿಕೆ ಗಿಡ ನೋಡಿ ಫ್ರೆಂಡ್ಸ್. ಬೆಳಗ್ಗೆ ಬಂದುಬಿಟ್ಟು ಅಷ್ಟಕ್ಕೂ ಸುಣ್ಣವನ್ನು ಹಚ್ಚಿದ್ದೀವಿ. ಸುಣ್ಣ ಹಚ್ಚೋದ್ರಿಂದ ಅಡಿಕೆ ತೋಟ ಕೂಡ ತುಂಬ ಸುಂದರವಾಗಿ ಕಾಣುತ್ತೆ ಫ್ರೆಂಡ್ಸ್. ನೋಡ್ಬೋದು ನೀವಿಲ್ಲಿ, ನಾನು ತೋರಿಸ್ತಾ ಇದ್ದೀನಿ ಇವಾಗ ನಿಮಗೆ.
ಕಾಣಿಸ್ತಾ ಇದೆ ಅಲ್ವಾ? ಅಡಿಕೆ ಗಿಡ ತುಂಬ ಸುಂದರವಾಗಿ ಕಾಣುತ್ತೆ ಫ್ರೆಂಡ್ಸ್. ಅಡಿಕೆ ತೋಟನೂ ಕೂಡ ಅಷ್ಟೇ ಸುಂದರವಾಗಿ ಕಾಣುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಅಡಿಕೆ ಗಿಡಕ್ಕೆ ಬಿಡುವಂಥ ಬೋರ್ವೆಲ್ ಆಗಿದೆ. ಇದೇ ಬೋರಿನಿಂದ ಅಡಿಕೆ ಗಿಡಕ್ಕೆ ನಾವು ನೀರನ್ನು ಬಿಡೋದು ಫ್ರೆಂಡ್ಸ್. ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಫ್ರೆಂಡ್ಸ್, ಸುಣ್ಣ ಹಚ್ಚೋದ್ರಿಂದ ಅಡಿಕೆ ಗಿಡ ತುಂಬ ಸುಂದರವಾಗಿ ಕಾಣುತ್ತೆ. ಅಡಿಕೆ ತೋಟನೂ ಕೂಡ ಅಷ್ಟೇ ಸುಂದರವಾಗಿ ಕಾಣುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ನನ್ನ ನೆಚ್ಚಿನ ಡಾರ್ಲಿಂಗ್. ಹೌದು, ಸುಣ್ಣನ ಹೊಡೀರಿ ಅಂತ ಹೇಳಿದ್ರಿ, ಆದರೆ ಯಾವ ಸುಣ್ಣ ಹೊಡಿಬೇಕು, ಸುಣ್ಣಕ್ಕೆ ಏನೇನು ಹಾಕ್ಕೋಬೇಕು, ಏನು ಹಾಕ್ಕೋಬಾರ್ದು ಅಂತ ನಿಮ್ಮ ತಲೆಯಲ್ಲಿ ಪ್ರಶ್ನೆಗಳು ಓಡಾಡ್ತಾ ಇರ್ಬೋದು ಫ್ರೆಂಡ್ಸ್. ಅದಕ್ಕೆ ಇವಾಗ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಅಡಿಕೆ ಗಿಡಕ್ಕೆ ಎಲ್ಲ ಸುಣ್ಣನೂ ಹೊಡಿಬೋದು, ಆದರೆ ಅದರಲ್ಲೂ ಕಲ್ಲು ಸುಣ್ಣ ಅಂತ ಬರುತ್ತೆ, ಅದು ಹೊಡೆಯೋದ್ರಿಂದ ಸ್ವಲ್ಪ ಉತ್ತಮ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಸುಣ್ಣಕ್ಕೆ ಏನೇನು ಹಾಕೋಬೇಕಂದ್ರೆ ನಿಮಗೆ ಅನುಕೂಲಕ್ಕೆ ತಕ್ಕಷ್ಟು ಬೆಲ್ಲದ ನೀರನ್ನು ಹಾಕ್ಕೋಬೇಕು ಫ್ರೆಂಡ್ಸ್. ಮತ್ತು ಮೈದಾ ಹಿಟ್ಟನ್ನು ಹಾಕ್ಕೋಬೇಕು. ಎರಡನ್ನೂ ನಿಮ್ಮ ಅನುಕೂಲಕ್ಕೆ ತಕ್ಕಷ್ಟು ಹಾಕ್ಕೊಂಡು ಅಡಿಕೆ ಗಿಡಕ್ಕೆ ಹೊಡೆಯೋದ್ರಿಂದ ಅಡಿಕೆ ಗಿಡಕ್ಕೆ ಸುಣ್ಣನ ಹೊಡೆಯುತ್ತೀರಲ್ವ, ಅದು ದೀರ್ಘಕಾಲದ ಸಮಯದವರೆಗೂ ಇರುತ್ತೆ ಫ್ರೆಂಡ್ಸ್. ಕಾಣಿಸ್ತಾ ಇದೆ ಅಲ್ವಾ? ಮತ್ತು ಇಷ್ಟು ಹೈಟಲ್ಲಿ ಹೇಗೆ ಹೊಡೆಯೋದು ಅಂತ ನೀವು ನನ್ನ ಕೇಳ್ಬೋದು ಫ್ರೆಂಡ್ಸ್. ಅದಕ್ಕೆ ನಾನು ಒಂದು ಉಪಾಯ ಮಾಡಿದ್ದೀನಿ. ಅದು ಏನಪ್ಪ ಅಂದರೆ ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್. ಒಂದು ನಿಮಿಷ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಫ್ರೆಂಡ್ಸ್, ಈ ಬ್ರಷಿಗೆ ನಾನು ಸ್ವಲ್ಪ ಲೆಂತ್ ಆಗಿರುವಂತಹದನ್ನ ಕೋಲನ್ನು ಕಟ್ಕೊಂಡೀನಿ. ಕೋಲಿಗೆ ಬ್ರಷನ್ನು ಕಟ್ಕೊಂಡ್ಬಿಟ್ಟು ಇಷ್ಟು ಹೈಟಲ್ಲಿ ಹೊಡಿತಾ ಇದ್ದೀನಿ. ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಪಶ್ಚಿಮದಲ್ಲಿ ಮುಳುಗುವ ಸೂರ್ಯನ ಕಡೆ ಯಾವ ಅಡಿಕೆ ಮರಗಳು ಇರುತ್ತವೆ ಆ ಗಿಡಗಳಿಗೆ ಇಷ್ಟು ಹೈಟಲ್ಲಿ ಸುಣ್ಣನ ನೀವು ಹೊಡಿಬೇಕಾಗುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ವ, ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಈ ಥರ ಹೈಟಲ್ಲಿ ಸುಣ್ಣನ ಹೊಡೆಯೋದ್ರಿಂದ ಕೆಂಪು ಅಥವಾ ಹಳದಿ ಬಣ್ಣಕ್ಕೆ ತಿರುಗೋದನ್ನು ಬೇಗನೆ ಕಡಿಮೆ ಮಾಡ್ಬೋದು ಫ್ರೆಂಡ್ಸ್. ಇದೇ ಥರ ಅಡಿಕೆ ತೋಟದ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲು ಆ ವಿಡಿಯೋ ನೋಡ್ಬೋದು ಫ್ರೆಂಡ್ಸ್. ಇನ್ನು ಅಡಿಕೆ ತೋಟದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ಫೇಸ್ಬುಕ್ ಅಕೌಂಟ್ ಮತ್ತು ಇನ್ಸ್ಟಾಗ್ರಾಮ್ ಅಕೌಂಟನ್ನು ಫಾಲೋ ಮಾಡಿ. ಅದರಲ್ಲಿ ನೀವು ಮೆಸೇಜ್ ಮಾಡಿದರೆ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಅಡಿಕೆ ತೋಟದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತೀನಿ ಫ್ರೆಂಡ್ಸ್.
ಮತ್ತು ನಾನು ಇದೇ ಥರ ಹೊಸ ವಿಚಾರದೊಂದಿಗೆ ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ take care, bye, love you all.